Bagalkot ಜಿಲ್ಲೆ ಇಳಕಲ್ ಜೂನಿಯರ್ ಕಾಲೇಜ್ ಪಕ್ಕದಲ್ಲಿ ನೂತನವಾಗಿ ಕಟ್ಟಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಟ್ಟಡ ಮತ್ತು ವಿದ್ಯಾರ್ಥಿಗಳಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇದೇ ದಿನಾಂಕ 12-7-2024ರಂದು ಹುನಗುಂದ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ್ ಎಸ್ ಕಾಶಪ್ಪನವರ್ ಅವರು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾಲೇಜ್ ಅಭಿವೃದ್ಧಿ ಸಮಿತಿ ಸದಸ್ಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಈಗಾಗಲೇ ಅಭಿವೃದ್ಧಿ ಕಾಮಗಾರಿ ಇಲ್ಲಿ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಮಾಡೋದಕ್ಕೆ ಈಗ ಅನುದಾನವನ್ನು ಕೊಡಲಾಗಿದೆ. ಬಹುತೇಕ ನಿಮ್ಮ ಇದೇ 17, 18 ರಂದು ಬರ್ತಾ ಇರುವಂಥ ನ್ಯಾಕ್ ಸಮಿತಿ ಬಹುತೇಕ ಈಗಾಗಲೇ ನಮ್ಮ ತಹಸೀಲ್ದಾರ್ ಅವರು ಹೇಳಿದ ಹಾಗೆ ಎಲ್ಲ ಸಿದ್ಧತೆಗಳನ್ನು ಅಷ್ಟರಲ್ಲೇ ಇವತ್ತು ನೀವು ತಯಾರಿ ಮಾಡಿಕೊಳ್ಬೇಕಾಗಿದೆ. ಯಾಕಂದರೆ ನ್ಯಾಕ್ ಕಮಿಟಿಗೆ ಕೊರತೆಗಳು ಕಂಡ್ರೆ ನಿಮ್ಮದು ಪರ್ಸೆಂಟೇಜ್ ಏನದು ಗ್ರೇಡ್ ಕಡಿಮೆ ಆಗುವಂಥ ಸಂದರ್ಭ ಬರುತ್ತೆ. ಆ ಕಾರಣಕ್ಕೆ ಇವತ್ತು ಇನ್ನೂ ಏನೇನು ಮೂಲಭೂತ ಸೌಕರ್ಯಗಳನ್ನು ಇಲ್ಲಿ ಇವತ್ತು ನ್ಯಾಕ್ ಸಮಿತಿ ಬರೋದು ಪೂರ್ವದಲ್ಲೇ ಅದು ನಿರ್ಮಾಣ ಆಗಬೇಕು. ಅವೆಲ್ಲವನ್ನು ಕೂಡ ಖಂಡಿತವಾಗಿ ನಾನು ಬೆಂಬಲವನ್ನು ಕೊಡ್ತೇನೆ. ಅದಕ್ಕೆ ಅನುದಾನವನ್ನು ಕೂಡ ಒದಗಿಸಿ ಅವನ್ನ ನಿರ್ಮಾಣ ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡೋಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ನಮ್ಮ ಮೂಲ ಉದ್ದೇಶ ಇಷ್ಟೇ, ಸರ್ಕಾರಿ ಪ್ರಾಥಮಿಕ ಹಂತದಿಂದ ಪ್ರೌಢ, ಪದವಿ ಪೂರ್ವ, ಪ್ರಥಮ ದರ್ಜೆ ಇವತ್ತು ಕಾಲೇಜುಗಳು ಒಂದು ಗುಣಮಟ್ಟದ ಶಿಕ್ಷಣವನ್ನು ಸಿಗಬೇಕು ಮತ್ತು ಅಲ್ಲಿ ಎಲ್ಲ ಸೌಕರ್ಯಗಳು ಒದಗಬೇಕು. ಅದು ಸರ್ಕಾರದ ಕಾಲೇಜುಗಳಂದ ತಕ್ಷಣವೇ ನಿರ್ಲಕ್ಷ್ಯತೆ ಜಾಸ್ತಿ. ಆದರೆ ಇಲ್ಲಿ ಈಗಾಗಲೇ ನಮ್ಮ ಇಳಕಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ವರ್ಷ ಹೊಸದಾಗಿ ಕೆಲವಷ್ಟು ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅದು BSc ಆಗಿರ್ಬೋದು, BBA ಆಗಿರ್ಬೋದು ಮತ್ತು BCA ಮೂರು ಕೋರ್ಸ್ಗಳನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ ಅಡ್ಮಿಷನ್ ಕೂಡ ನಮ್ಮ ವಿದ್ಯಾರ್ಥಿಗಳು.